ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಹಬ್ಬದ ವ್ಲಾಗ್ ಹಾಕಿರಲಿಲ್ಲ ಅಂತ ಅಂದ್ಬಿಟ್ಟು ಹಂಗೆ ಒಂದೊಂದು ಒಂದೊಂದು ಕ್ಲಿಪ್ಸ್ ತೊಗೊಂಡಿದ್ದೆ. ಆ ಒಂದೊಂದು ಕ್ಲಿಪ್ಸ್ನೇ ಆ್ಯಡ್ ಮಾಡಿಬಿಟ್ಟು ಒಂದು ವೀಡಿಯೋ ಮಾಡಿಬಿಟ್ಟು ಹಾಕಿದ್ದೀನಿ. ಏನು ಜಾಸ್ತಿ ಇಲ್ಲ. ಬೆಳಗ್ಗೆ ಎದ್ದೆ, ಎದ್ದಾದಮೇಲೆ ಮಾಮೂಲಿ ಎಲ್ಲ ಹೆಣ್ಮಕ್ಳು ಮಾಡೋ ಹಂಗೇನೆ ಬಾಗಿಲೆಲ್ಲ ತೊಳೆದು ಹೊಸ್ಲು ತೊಳೆದು ಅದಕ್ಕೆ ಅರ್ಶಿನ ಕುಂಕುಮ ಇಟ್ಟು ಇದು ಮಾಡ್ತಿದ್ದೆ. ನಮ್ಮ ಮೇಡಮ್ ಅವ್ರು ಇನ್ನೂ ಎದ್ದೇ ಇರಲಿಲ್ಲ, ಮಲ್ಕೊಂಡಿದ್ರು ಆರಾಮಾಗಿ. ತುಂಬ ಸೊಳ್ಳೆ ಬರುತ್ತೆ ಅಂತ ಇವಾಗ ಸೊಳ್ಳೆ ಪದರದ ಬೇರೆ ಅಭ್ಯಾಸ ಮಾಡ್ಕೊಂಡಿದ್ದೀವಿ. ಸೊ ಸೊಳ್ಳೆ ಪದ್ರ ಕಟ್ಟೋದ್ರಿಂದ ಸೊಳ್ಳೆನೂ ಬರಲ್ಲ, ಗಾಳಿನೂ ಆರಾಮಾಗಿ ಬರುತ್ತೆ. ಅದಾದಮೇಲೆ ಮಾರ್ನಿಂಗ್ ಮಾರ್ನಿಂಗ್ ಎದ್ದು ಎಲ್ಲ ಮಾಡಿರೋದ್ರಿಂದ ಸೂರ್ಯ ಬಂದಿದ ತಕ್ಷಣ ನಮ್ಮನೆ ಬಾಗಿಲು ಸೂರ್ಯ ಹುಟ್ಟೋ ಸೈಡೇ ಇರೋದ್ರಿಂದ ಬೆಳಕು ಸಖತ್ತಾಗಿ ಬರುತ್ತೆ. ಮಾರ್ನಿಂಗ್ ಅಂತೂ ಆ ಗಿಡಗಳ ಸಂದಿಯಲ್ಲಿ ಆ ಬೆಳಕು ಬರೋದು ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಅದಾದಮೇಲೆ ನನ್ನ ಹಸ್ಬೆಂಡು ಮಾವಿನ ತೋರಣ ಎಲ್ಲ ಕಟ್ಟೋಕ್ಕೆ ರೆಡಿ ಮಾಡ್ಕೋತಿದ್ರು. ಎಲ್ಲ ಆದಮೇಲೆ ಕ್ಲೀನಾಗಿ ಎಲ್ಲ ರೆಡಿ ಮಾಡಿ ಪೂಜೆ ಮಾಡಿ ಹೀಗೆ ನಮ್ಮ ದೇವ್ರ ಮನೆ ಕಾಣಿಸ್ತಿತ್ತು. ಸೊ ದೇವ್ರ ಮನೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅದಾದಮೇಲೆ ನಮ್ಮ ಮೇಡಮ್ ಅವ್ರಿಗೆ ಸುಮ್ಮನೆ ಹಳೆ ಬಟ್ಟೆನೇ ಹಾಕಿದ್ದೆ. ಅದಾದಮೇಲೆ ಬಿಂದು ಮೆಹಂದಿ ಹಾಕಕ್ಕೆ ಹೇಳಿದ್ಲು, ಮತ್ತು ಮೆಹಂದಿ ಹಾಕಿದೆ. ಅದಾದಮೇಲೆ ನಮ್ಮ ಹುಡುಗಿರು ಪಾಪಚ್ಚಿ ಇರೋದನ್ನೇ ಕೊಡ್ತಿದ್ರು ನನಗೆ.
ಏನು ಬೇಕಾ ಖುಷಿ? ಕೈ ತೋರ್ಸು ನಿಂದು, ನಿನ್ ಕೈ ತೋರ್ಸು ಟ್ವಿಷಾ.
ತೋರ್ಸಲ್ಲ ಅವಳು. ತೋರ್ಸಿದ್ರ ಅಮ್ಮ ಹಾಕೊಡ್ತೈತಂತೆ.
ಹಾಂ, ತೋರ್ಸಿದ್ರೆ ಇನ್ನೊಂದ್ಸಲ ಹಾಕೊಡ್ತೀನಿ ನಿಂದಕ್ಕೆ.
ತೋರ್ಸು ಬಾಲ್ಗೆ, ಅಮ್ಮಂಗೆ ತೋರ್ಸು ಬಾ.
ಬೈಲಿ ತೋರ್ಸು.
ಹಾಕೊಡ್ತೈತೆ, ತೋರ್ಸು ಅಮ್ಮ.
ಅಳ್ಬಾರ್ದು ಪಾಪ, ಅಳ್ತಾಳ ನೋಡ ಟ್ವಿಷಾ.
ಬಾಯಿನ ಬಟ್ಟೆ ತೆಗಿ ಖುಷಿ, ತೆಗಿ. ನಾನು ಹಾಕಲ್ಲ, ನಂಗೆ ಬರಲ್ಲ ಅಮ್ಮ.
ಅದಾದಮೇಲೆ ಇವರಿಬ್ಬರು ತುಂಬ ಗಲಾಟೆ ಮಾಡ್ತಿದ್ರು ಮುಟ್ಟು ಎರಡು ಗದ್ರ ಹಾಕಿ ಮಲ್ಕೊಳಕ್ಕೆ ಹೇಳಿದ್ರೆ ಈ ನಾಟಕಗಳು ಆಡ್ಕೊಂಡಿದ್ರು. ಅದಾದಮೇಲೆ ಪಾಪಚ್ಚಿ ಆಡ್ಕೊಂಡು ಆಡ್ಕೊಂಡು ಹಾಗೇನೇ ಮಲ್ಕೊಂಡ್ರು. ಮಲ್ಕೊಳ್ಬೇಕಾದ್ರೂ ಸೇಮ್ ಪೊಸಿಷನು. ಅದಾದಮೇಲೆ ಸಂಜೆ ಮತ್ತೆ ನಮ್ಮ ಮನೆಗೆ ಬಂದು ಖುಷಿನ ರೆಡಿ ಮಾಡೋಣ, ಹೊಸ ಬಟ್ಟೆ ಹಾಕೋಣ ಇವಾಗ ಅಂತ ಅಂದ್ಬಿಟ್ಟು ಬಟ್ಟೆ ಹಾಕಿದ್ದೀನಿ. ಪಾಪಚ್ಚಿ ಅವಳಿಗೆ ವೇಲಿರೋದಂದರೆ ಬಟ್ಟೆ ತುಂಬ ಇಷ್ಟ, ವೇಲಿರೋ ಬಟ್ಟೆಗಳು. ಸೊ ಹಿಂಗೆ ಡ್ಯಾನ್ಸ್ ಆಡ್ತಿದ್ದಾಳೆ ಅವಳು ವೇಲಿರೋ ಬಟ್ಟೆ ಹಾಕೊಂಡಿರೋದಕ್ಕೆ. ಅದಾದಮೇಲೆ ನಮ್ಮ ಟ್ಯೂಷನ್ಗೂ ರೆಡಿ ಮಾಡಿದ್ದು, ಇಬ್ಬರೂ ಹಿಂಗೆ ಕಾಣ್ತಿದ್ರು.
ಖುಷಿ.
ಹಾಗೆ ಹೆಂಗೋ ರೆಡಿ ಮಾಡಿದ್ದೀವಲ್ಲ, ಒಂದು ಫೋಟೋ ಇರಲಿ ಅಂದ್ಬಿಟ್ಟು ಒಂದು ಫೋಟೋ ತಗೊಂಡು ಅದಾದಮೇಲೆ ಮತ್ತೆ ತೋಟದ ಹತ್ರ ಹೋಗ್ಬಿಟ್ಟು ತೋಟದಿಂದ ಮತ್ತೆ ವಾಪಸ್ ಬರ್ತಿದ್ದೋ. ಎಲ್ಲ ಹೆಂಗೋ ಅಡುಗೆ ಎಲ್ಲ ಆಗೋಗಿತ್ತಲ್ಲ, ಮಧ್ಯಾಹ್ನನೇ ಮುಗಿಸಿದ್ದು ಎಲ್ಲ ಮಾಡಿಬಿಟ್ಟು ಇನ್ನೇನು ಫ್ರೀ ಅಲ್ವಾ ಅಂದ್ಬಿಟ್ಟು ಸುಮ್ಮನೆ ವಾಕಿಂಗ್ ಹೋದೋ. ಈ ರೋಡಲ್ಲಿ ಖಾಲಿ ಖಾಲಿ, ನಮ್ಮ ಬಿಟ್ಟರೆ ಯಾರೂ ಇಲ್ಲ. ಅದಾದಮೇಲೆ ನಮ್ಮ ಅತ್ತೆ ನಮ್ಮ ಮಮ್ಮಿ ಮನೆ ತಗೊಂಡು ನಮ್ಮ ಆಂಟಿ ಹೀಗೆ ಖುಷಿ ನೋಡಿ ಖುಷಿಪಟ್ಟರು.
ನೀನು ಸೂಪರ್, ನೀನು ಸೂಪರ್. ಬಟ್ಟೆ ಕೊಡ್ಸಿದ್ದು ವಾಲೆ ನೀವು ವಿಕ್ಕಿದೆ ಗಾಯಗಿ ಆಗ್ಬಿಟ್ರೆ. ಇವಳು ಏನು ಇಷ್ಟು ಬೇಗ ಇಷ್ಟು ಉದ್ದ ದೊಡ್ಡೋಳಾಗ್ಬಿಟ್ಲು? ಇವಳು ಏನು ಇಷ್ಟು ಬೇಗ ಇಷ್ಟು ಉದ್ದ ದೊಡ್ಡೋಳಾಗ್ಬಿಟ್ಲು?
ಇವಾಗ ಹಿಂಗಾಗಿರೋಳು ನೀನು.
ಆಶಮ್ಮಂಗೆ ಫೋನ್ ನೋಡೋಣ. ಹ್ಞೂ, ನೋಡಿಲ್ಲ, ಈ ಬಟ್ಟೆ ಹಾಕಿರ್ಲಿಲ್ಲ ಅವಳು.
ನೀವು ಬೆಳಗ್ಗೆ ಬಂದಿದ್ಲಲ್ಲ, ನೋಡಿದ್ಲಲ್ಲ. ಫೋಟೋ ಕಳಿಸು.
ಸೂಪರಾ? ಹ್ಞೂ, ಫೋನ್ ಮಾಡೋಣ ಇರಪ್ಪ, ವೀಡಿಯೋ ಕಾಲ್ ಮಾಡೋಣ.
ಅವಳ ಒಬ್ಬಳನ್ನೇ ಮಾಡು.
ಇದು ಒಂದು ನೆಕ್ಸ್ಟ್ ಡೇ ಮಾರ್ನಿಂಗ್ ವಿಡಿಯೋ. ಇವರಿಬ್ಬರು ಕಾರ್ ವಾಶ್ ಮಾಡಿಕೊಂಡು ಪಾಪಚ್ಚಿ ಖುಷಿನೂ ವಾಶ್ ಮಾಡಿಬಿಟ್ಟಿದ್ರು. ಅವಳ ಗತಿ ಹಿಂಗಾಗೋಗಿತ್ತು ಪಾಪಚ್ಚಿ.
ಯಾರು ಮಾಡಿದ್ದು? ಯಾರು? ಯಾರೇ?
ಯಾರು?
ಹಂಗ ಹಾಕೋಗ್ ನೀನು ಹೋಗಿ ಹೋಗಿ ಹಾಕ್ಬಿಡೋಗು.
ಖುಷಿಗೆ ಸ್ನ್ಯಾಕ್ಸ್ ಇರಲಿ ಅಂತ ಅಂದ್ಬಿಟ್ಟು ಕಡಲೆಪುರಿ ಉಂಡೆ ಮಾಡಿದ್ದೆ. ಇದು ಕಡಲೆಪುರಿ ಉಂಡೆ ಮಾಡೋಕ್ಕೋಗಿ ಅದ್ರ ಹಿಂದಿನೇ ಒಂದು ಫ್ಲಾಪ್ ಸ್ಟೋರಿ ಆಗಿತ್ತು. ಅದನ್ನು ಒಂದು ವೀಡಿಯೋ ಹಾಕ್ತೀನಿ ನೆಕ್ಸ್ಟ್ ಸಲಿಗೆ.
Good boy.
ಚಿಚ್ಚ.
Bad girl.
ಆಮೇಲೆ ಪಾಪುಗೆ ತುಂಬ ಇಷ್ಟ ಐಸ್ ಕ್ರೀಮ್ ಅಂದರೆ, ಸೊ ಅವಳಿಗೆ ಅಂತ ಐಸ್ ಕ್ರೀಮ್ ಮಾಡಿದೆ ವಾಟರ್ ಮೆಲನಲ್ಲಿ. ಅದನ್ನು ತಿನ್ಕೊಂಡು ಟಿ ವಿ ನೋಡ್ಕೊಂಡು ಕೂತಿದ್ಲು. ಅದಾದಮೇಲೆ ನಾವು ಮತ್ತೆ ನಮ್ಮ ತೋಟದ ಮನೆಗೆ ಹೋದೋ.
ಹಂಗಂದ್ರೆ ಬಿಡಪ್ಪ.
ಏನೇನು ಚಿಮೆಗೆಲ್ದಿದ್ದೀರೋ?
ಹಂಗಂದ್ರೆ ಬಿಡಪ್ಪ.
ಏನೇನು ಚಿಮೆಗೆಲ್ದಿದ್ದೀರೋ? ಓ, ಲೆಗ್ಗಿನ್ಸ್ ಪ್ಯಾಂಟು
ಲೆಗಿನ್ಸ್ ಅಲ್ಲ, ಟಾಪು ಮೇಲ್ಗಡೆದು. ಇಲ್ಲ, ಅವಂದು ಅದು. ಇದ್ರಲ್ಲಿ ಅದ್ರಲ್ಲಿ ಕೊಟ್ಟಿ ಅಲ್ಲಿ ಕೊಟ್ಟಿರೋದು. ಲಿಕ್ಕಿ ಲಿಕ್.
ನೋಡೇ.
ತೋರ್ಸು. ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡು. ಎಕ್ಸ್ಪ್ಲೇನ್ ಹಾಕೊಂಡೈತ್ ಬಾ ಪಾಪ. ಅಲ್ಲಿ ನೋಡು ಮಮ್ಮಿ, ಟೈಮ್ ನೋಡು ಮಮ್ಮಿ ಅಲ್ಲಿ.
ಟೈಮ್ ಆಯ್ತು, ಬಾ.
ತಾಳೆ.
ಎತ್ತು ನೋಡೋಣ ವಿಷಯದ ಮೊದಲು.
ನಂಗೆ ಹಾಕೋದಲ್ಲ, ಅದು ಒಳಗಡೆ ತೊಳ್ಬೇಕಿದು. ಎಕ್ಸ್ಟ್ರಾ ಪೀಸ್,
ಯಾವ್ದೋ ಲೆಗ್ಗಿನ್ಸ್ ಪ್ಯಾಂಟು.
ಎಕ್ಸ್ಟ್ರಾ ಪೀಸ್.
ಯಾವ್ದೋ ಲೆಗ್ಗಿನ್ಸ್ ಪ್ಯಾಂಟು. ಹಾಕತ್ಯಾ? ಕೊಡು. ಇನ್ನೊಂದು ಐತಿ, ಇನ್ನೊಂದು.
ಓ ಓ ಓ, ಆನೆ ತಟ್ಟಾಡ್ತಾರಲ್ಲಕ್ಕ.
ಬಾ.
ಆ ಎಲ್ರೂ ಹುಷಾರಾಗಿ ಹೋಗ್ಬಿಟ್ಟು ಬರಪ್ಪ. ಇಲ್ಲ
ಏ ಬಾ ಪಾಪ.
ಟೈಮ್ ಆಯ್ತು, ಹೋಗ್ ಬಾ. ನಾಲ್ಕು ಗಂಟೆಗೆ ಅಂತೀರ, ಇಲ್ಲೇ ನಾಲ್ಕು ಗಂಟೆ ಮಾಡ್ಕೊಂಡು ಹೋಗ್ತೀರಾ?
ಬೇಡಪ್ಪ.
ಎಷ್ಟು ಗಂಟೆಗೆ?
ಏನು ನಾಲ್ಕೂವರೆಗೆ ಆಯ್ತದ ಬರೋದಕ್ಕೆ ಎಲ್ಲರೂ.
ಡ್ರೈವರ್ ಹೋಯ್ತವ್ರೆ, ಡ್ರೈವರ್ ಡ್ರಾಪ್ ಮಾಡಕ್ಕೋ.
ಹೇ.
ಡ್ಯಾನ್ಸ್ ಆಡ್ಬೇಡ, ಯೂಟ್ಯೂಬ್ ಹೋಯ್ತದೆ.
ಹಾಕ್ತೀನಿ ಬಾ, ಹಿಂಗೆ ಹಾಕ್ತೀನಿ.
ಅಲ್ಲಡಲ್ಲಿ ಹೆಂಗ್ ಹೋಗ್ತೈತೆ? ಅಲ್ಲಡೆ ಖುಷಿ, ತಾತ ಹೆಂಗ್ ಹೋಯ್ತೈತೆ? ಆಕ್ಟಿಂಗ್ ಮಾಡಿ ತೋರ್ಸ್ ನೀನು. ಖುಷಿ, ತಾತ ಹೆಂಗ್ ಹೋಗ್ತೈತೆ ತೋರ್ಸೆ. ತಾತ ಹೆಂಗ್ ಹೋಗೋದು ಹಂಗ ಆ ಕೈಯಿಂದ?
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವಿಡಿಯೋನು ಹೀಗೆ ವಾಚ್ ಮಾಡಿ.